Hi hello friends, welcome back to my channel. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಏನು ಬಂದೈತೆ ನಮ್ಮ ಮನೆ ಹತ್ರ ದೊಡ್ಡ ನೋಡ್ರಿ ಅಲ್ಲಿ ಏನು ಬಂದೈತ್ರಿ, ದೊಡ್ಡ ಹಾವು ಬಂದುಬಿಟ್ಟೈತ್ರಿ ಹೊರಗಡೆ ರೀ. ನಾ ಪುಣ್ಯಕ್ಕೆ ಚಲೋ ಐತ್ರಿ, ಸಿಕ್ತ್ರಿ ಅದು. ಇಲ್ಲೇ ನಮ್ಮ ಅಕ್ಕವ್ರ ಕಸ ಹುಡ್ಗಾಕತ್ತಿದ್ರಿ, ಇಲ್ಲೇ ಐತ್ರಿ ಅದು, ಸಿಕ್ತ್ರಿ ಮುಂದೆ. ಆದ್ರೆ ಹೊಡೆಯವ್ರು ಯಾರೂ ಇದ್ದಿದ್ದಿಲ್ಲ ರೀ ಅದಕ್ಕೆ. ಸುಮ್ಮನೆ ನೋಡ್ಕೋತ ನಿಂತು ಬಿಟ್ಟಿದ್ದೀವಿ ರೀ ನಾವೆಲ್ಲರ ಸೇರಿ ಗಾಬರಿಯಾಗಿ. ಅದು ಎಷ್ಟು ದೊಡ್ಡದಿತ್ತು ರೀ ಅದು ಬುಟ್ಟಿ ಐತಲ್ರಿ, ಬುಟ್ಟಿ ಹಿಂದೆ ಅದು ಬುಟ್ಟಿ ಕೆಳಗೆ ಕೂತಿತ್ತು ರೀ. ನಮ್ಮ ಅಕ್ಕ ಬುಟ್ಟಿ ಸರ್ಸಕ್ಕೆ ಹೋದ್ರಿ, ಸರ್ಸಕ್ಕೆ ಹೋಗೋಣ ಅಲ್ಲೇ ಐತ್ರಿ. ಅಲ್ಲಿ ಮ್ಯಾಗ ಏರಾಕತ್ತೈತಿ ನೋಡ್ರಿ, ಇಲ್ಲಿ ಮ್ಯಾಗ ಏರಾಕತ್ತೈತಿಲ್ರಿ, ಇದೇ ರೀ. ಎಷ್ಟು ದೊಡ್ಡದೈತ್ರಿಪ್ಪ. ಭಯ ಭಾಳ ಭಯ ಬತ್ರಿಪ್ಪ. ಹಾವು ಬಂದಿದ್ದು ನೋಡಿ ಭಾಳ ಹುಡುಗರೆಲ್ಲ ಭಯ ಪಟ್ಬಿಟ್ರಿ, ಅಂಜಿಕೆ. ನಾವೆಲ್ಲ ಅಲ್ಲೇ ಹೊರಗಲ್ಲೇ ಎಲ್ಲ ಅಲ್ಲೇ ಕುಂದಿರ್ತೀವಿ ರೀ, ಈಚೆ ಕಡೆ ಕುಂದಿರ್ತೀವಿ ರೀ. ಏನು ಮಾಡೋದು, ಇನ್ನೂ ಚಲೋ ಐತ್ರಿ. ಇನ್ನೂ ಮುಂಜಾನೆ ಕಾಣಿಸಿತ್ರಿ ಅದು. ನೋಡ್ರಿ ಅಲ್ಲಿ ಹ್ಯಾಂಗೆ ಏರಾಕತ್ತೈತಿ ಮ್ಯಾಗ, ಎಷ್ಟು ದೊಡ್ಡದೈತಿ ನೋಡ್ರಿ. ಪೂರಾ ಹೆಡಿನೇ ತೆಗಿಯಾಕತ್ತೈತ್ರಿ ಅದು, ಎಷ್ಟು ದೊಡ್ಡ ಹಾವು ರೀ.
ನೋಡ್ರಿ, ನಾವೇನು ಮಾಡಕತ್ತೀವಿ ಇವತ್ತು ದೋಸೆ ಮಾಡಕತ್ತೀವಿ ನೋಡ್ರಿ. ರಾತ್ರಿ ನೆನೆಯಕ್ಕೆ ಹಾಕಿದ ಹಿಟ್ಟು ಎಷ್ಟು ಚಲೋ ಆಗೈತಿ, ಎಷ್ಟು ಚಲೋ ನೆಂದೈತಿ. ಈಗ ನಾಲ್ಕು ದೋಸೆನೂ ಹಾಕೀನಿ ರೀ. ಹಂಚಿ ನೋಡ್ರಿ ಹ್ಯಾಂಗೆ ಇಟ್ಕೊಂಡು ಕೈಯಾಗ. ಇಲ್ಲಿ ಬಟಾಟಿ ಪಲ್ಯ ಮಾಡಾಕತ್ತೀನಿ ರೀ. ಚಟ್ನಿದು ರೆಡಿ ಆಗೈತೆ ರೀ. ಚಟ್ನಿ ಬೇಯಿಸ್ಕೊಂಡು ಇಟ್ಟೀನಿ ರೀ. ಇಲ್ಲಿ ಬಟಾಟಿ ಪಲ್ಯ ಮಾಡಾಕತ್ತೀನಿ ರೀ. ಇದು ಸಾಸ್ವೆ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಟಿದ್ದೀವಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೀನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣ ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಒಗ್ಗರಣೆ ಕೊಟ್ಬಿಡಮ್ರಿ. ನೋಡಿರಿ, ಬಟಾಟೆ ಪಲ್ಯ ರೆಡಿ ಆಗೈತ್ರಿ. ಇದು ಚಟ್ನಿನೂ ರೆಡಿ ಆಗಿತ್ತು ನೋಡ್ರಿ. ಈಗ ದೋಸೆ ಹಾಕಿದ್ದೆ ರೀ ನಾಲ್ಕೈದು. ನೋಡಿರಿ, ನಾನು ಸ್ವಲ್ಪ ಹಾಕ್ತೀನಿ ರೀ ದೋಸೆ. ಚಟ್ನಿ ಮತ್ತು ಬಟಾಟೆ ರೆಡಿ ಆಗೈತ್ರಿ. ಈಗ ಬರ್ರಿ ದೋಸೆ ಹಾಕೊಂಬ್ರಿ. ನೋಡ್ರಿ, ಇಲ್ಲಿ ನನ್ನ ಮಕ್ಕಳು ನಾಷ್ಟ ಮಾಡಕ್ಕೆ ಕೂತಾರ. ಆಲಿಯಾನು ಬಂದಾಳ್ರಿ. ನಾ ಹೇಳಿದ್ದಿಲ್ರಿ ಆಲಿಯಾ ಬರ್ತಾಳ ಅಂಥೇಳಿ, ಆಲಿಯಾ ಬಂದಾಳ್ರಿ. ಇಲ್ಲಿ ನೇಹಾ ಇಲ್ಲಿ ಈಗಿನ ರೆಡಿ ಆಗಿ ಇನ್ನೂ ಹಿಕ್ಕೊಂಡಿಲ್ರಿ ಆಕಿ, ನಾಷ್ಟ ಮಾಡಕತ್ತಾಳ್ರಿ. ಇಲ್ಲಿ ದೋಸೆ ಹಾಕಿನಿ ನೋಡ್ರಿ, ಕೈಯಾಗಿನ ಮೊಬೈಲ್ ಇಡ್ತಿತ್ತು. ದೋಸೆ ಹಾಕೀನಿ ರೀ, ಬಟಾಟಿ ಪಲ್ಯ ಮತ್ತು ಚಟ್ನಿ ಮಾಡಿ ಇಟ್ಟೀನಿ ರೀ. ಮಾಡಿ ನಾಷ್ಟ ಮಾಡಿರಿ, ನಾನು ಹಾಕ್ಕೊಡ್ತೀನಿ ಹಾಗೆ ಬಿಸಿ ಬಿಸಿ. ಬರ್ರಿ ಈಗ ಏನೋ ಹಾಕೊಂಬ್ರಿ. ಗ್ಯಾಸ್ ಚಾಲೂನೇ ಐತ್ರಿ. ಈಗ ನೋಡ್ರಿ, ದೋಸೆ ರೆಡಿ ಆಗಕತ್ತಾವ್ರಿ. ಅವ್ರು ಹಂಗೆ ನಾಷ್ಟ ಮಾಡಕತ್ತಾರ್ರಿ. ಹಂಗೆ ಹಿಟ್ಟು ಹೆಚ್ಚಿ ಹಾಕಿರ್ತೀನಿ ನಾನು. ಮಮ್ಮಿಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ ರೀ. ಮಮ್ಮಿಯವ್ರು ಇಲ್ಲೇ ಇರ್ತಾರೆ ಇಲ್ಲಿ ಮ್ಯಾಗ. ಅವ್ರಿಗೆ ಒಂದು ಸ್ವಲ್ಪ 8-10, ಅವರು 4 ಜನ ಆಗ್ತಾರಲ್ರಿ, ಹಾಗಾಗಿ ಅವ್ರಿಗಿಷ್ಟ. ಮೆತ್ತಗೆ ತಿಂತಾರೆ ಹುಡುಗರು ರೀ. ಮಮ್ಮಿ ಕಳ್ಸಾಕತ್ತೀನಿ ರೀ. ಮಮ್ಮಿ ಮ್ಯಾಗ ಇರ್ತಾರಲ್ರಿ, ಅವ್ರಿಗೆ ದೋಸೆ ಮತ್ತು ಚಟ್ನಿ ದೋಸೆ ಕಳ್ಸಾಕತ್ತೀನಿ ರೀ. ಸೋಯಬ್ ಕೈಯಾಗ ಕೊಟ್ಟು ಕಳಿಸ್ತೀನಿ. ತಗೋ ಸೋಯಬ್, ನೀನೇ ಹೋಯ್ ಮ್ಯಾಗ, ನಾ ಎಲ್ಲಿ ಬರಲಿ, ನೀನೇ ಒಯ್ದು ಬಿಡು. ಇದು <laughs> ಎಲ್ಲಿ ತಗೋ.